ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. VHS ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ ಫ್ರೈಡೇದು ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಒಂದು ಬ್ರೀಫಾಗಿ ಇವತ್ತಿನ ಫ್ರೈಡೇ ಮಾರ್ನಿಂಗ್ ಹೇಗಿತ್ತು ಅಂತ ಹೇಳ್ತೀನಿ. ಬೆಳಿಗ್ಗೆನೇ ಎದ್ದು ಶುಕ್ರವಾರ ಆಗಿದ್ದರಿಂದ ನೆಲ ಎಲ್ಲ ಒರೆಸ್ಬಿಟ್ಟು ಬಾಗಿಲೆಲ್ಲ ತೊಳೆದಿದ್ದೆ.
ತೆಗಿ ಬಂಗಾರಿ.
ಆಮೇಲೆ ಅಪ್ಪ ಮಗಳಿಗೆ ತಿಂಡಿ ಹಾಕ್ಕೊಟ್ಟು, ಶುಕ್ರವಾರ ಅಲ್ವಾ, ಸೊ ಪೂಜೆ ಮಾಡಿ ನೈವೇದ್ಯ ಮಾಡಿ ಧೂಪ ಹಚ್ಚಿ ಪ್ರತಿಯೊಂದು ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ನನ್ನ ತಿಂಡಿ ಸಮಯ ಆಗೋಗ್ಬಿಟ್ಟಿತ್ತು, ತುಂಬ ಲೇಟ್ ಆಗಿಬಿಟ್ಟಿತ್ತು. ಇವತ್ತು ನಾನು ತಿಂಡಿಗೆ ID ಅವರ ಇಡ್ಲಿ ಮತ್ತು ದೋಸೆ ಬ್ಯಾಟರ್ನ ಬಳಸ್ತಾ ಇದ್ದೀನಿ. ಅದ್ರ ಜೊತೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಇದೆ. ಇದ್ರ ಜೊತೆ ಸ್ವಲ್ಪ ಬೆಣ್ಣೆ ಸಹ ಇದೆ ನೆಂಚ್ಕೊಳ್ಳೋದಕ್ಕೆ. ಬೆಣ್ಣೆ ದೋಸೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಬನ್ನಿ, ಹೇಗೆ ಬರುತ್ತೆ ID ಅವರ ದೋಸೆ ಅಂತ ನಿಮಗೂ ನಾನು ತೋರಿಸ್ಕೊಡ್ತೀನಿ. ನಾವು ಇದು ದೋಸೆ ಹಿಟ್ಟು ನೋಡ್ತಾ ಇದ್ದೀರಾ ನೀವು, ಸ್ವಲ್ಪ ತಿಕ್ಕಾಗಿದೆ. ಇಡ್ಲಿಗಾದರೆ ಹಾಗೆ ಯೂಸ್ ಮಾಡ್ಬೋದು, ಬಟ್ ದೋಸೆಗಲ್ವ, ಹಾಗಾಗಿ ಸ್ವಲ್ಪ ನೀರು ಮತ್ತು ಉಪ್ಪನ್ನ ಹಾಕ್ಕೊಂಡೆ ನಾನು. ಏನಾಯಿತು, ನನಗೆ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಆಗಿಬಿಡ್ತು. ಕ್ಯಾಮ್ರಾ ನಾನೇ ಹ್ಯಾಂಡ್ಲ್ ಮಾಡಿಕೊಂಡು ಇದು ಮಾಡ್ತಿದ್ದಲ್ವ, ಸೊ ನನಗೆ ನೀರು ಜಾಸ್ತಿ ಆಗಿಬಿಟ್ಟು ಸೊ ಪುಟ್ಟ ಪುಟ್ಟ ದೋಸೆಗಳನ್ನ ಹಾಕ್ಕೊಂಡೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ನೋಡಿ. ನೀರು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಸಹ ಹಾಕಿದೆ ಇದಕ್ಕೆ. ನೋಡಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬ್ಯಾಟರ್ ರೆಡಿ ಆಗಿದೆ ದೋಸೆದು. ನೋಡಿ, ಸ್ವಲ್ಪ ನೀರು ಹಾಕ್ಬಿಡ್ತು. ನಾನು ಮತ್ತೆ ಇನ್ನೇನು ಹಾಕ್ಕೊಳ್ಳೋದು, ಸಾಕು, ನಾನು ಒಬ್ಬಳಿಗೆ ಅಲ್ವಾ, ಅಪ್ಪ ಮಗಳಿಗಾಗಲೇ ತಿಂಡಿ ಆಗಿತ್ತು. ಸೊ ದೋಸೆ ಹಾಕೋದಕ್ಕೆ ಹೋದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಫಸ್ಟ್ ಟೈಮು ಇವತ್ತು ದೋಸೆ ಹಾಕಿದ್ದು ಅಂತ ಹೇಳ್ಬೋದು. ಮುಂಚೆ ಎಲ್ಲ ಜಾಸ್ತಿ ನಾನು ದೋಸೆ ಹಾಕಿಲ್ಲ, ಅಂದರೆ ಈ ಥರ ದೋಸೆ ಹಾಕಿಲ್ಲ, ಕದೆ ದೋಸೆ ಹಾಕಿದ್ದೀನಿ. ಸೊ ಚಿಕ್ಕ ಚಿಕ್ಕ ಹಿಟ್ಟು ನೀರಾಗಿದೆ, ಚಿಕ್ಕ ಚಿಕ್ಕ ದೋಸೆಗಳನ್ನ ಹಾಕ್ಕೊಂಡೆ, ಚೆನ್ನಾಗಿ ಬಂತು. ನಿಮ್ಗೆ ಮುಂಚೆ ವೀಡಿಯೋ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ನನ್ನ ಮಗಳಿಗೆ ಹಾಕಿದ್ದೆಲ್ಲ ಇನ್ನೂ ಚೆನ್ನಾಗಿ ಬಂದಿತ್ತು ದೋಸೆಗಳು. ಅವ್ರಿಗೆ ಕರೆಕ್ಟ್ ಥಿಕ್ನೆಸ್ ಇತ್ತು ಆಗ. ನೋಡಿ, ಇದು ಮನೇಲಿ ದೋಸೆ ಮಾಡಿದಾಗ ಹೇಗೆ ಕ್ರಂಚಿಯಾಗಿ ಬರುತ್ತೋ ಹಾಗೆ ಬರುತ್ತೆ. ಈಗ ಆಲೂಗಡ್ಡೆ ಪಲ್ಯ, ಚಟ್ನಿ, ಬೆಣ್ಣೆ ದೋಸೆ ಸರ್ವ್ ಮಾಡಿಕೊಂಡ್ರೆ ನಮ್ಮ ID ಬ್ಯಾಟರ್ನ ದೋಸೆ ರೆಡಿಯಾಗಿರುತ್ತೆ. ಇದೆಲ್ಲ ಆದಮೇಲೆ ಒಂದು ರಾಶಿ ಪಾತ್ರೆ ಇತ್ತು, ಎಲ್ಲದೂ ತೊಳೆದಿಟ್ಟು ಇದನ್ನು ಕ್ಲೀನ್ ಮಾಡಬೇಕು. ಇದರದ್ದು ಇನ್ನೊಂದು ಏನು ಅಂದರೆ, ಇದು ಜಿಪ್ ಲಾಕ್ ಟೆಕ್ನಾಲಜಿ ಇದೆ. ಸೊ ಇದೇನಂತ ಫ್ರೆಶ್ನೆಸ್ನ ಹಾಗೆ ಮೇಂಟೈನ್ ಮಾಡ್ಬೋದು. ನಾವು ತಂದಿದ್ದು 1 kg ಹಿಟ್ಟಿದು, ಅರ್ಧ ಖಾಲಿಯಾಗಿದೆ, ಇನ್ನೂ ಅರ್ಧ ಇದೆ. ನಾವು 3 ಜನ ಅಷ್ಟೇ ಅಲ್ವಾ ಇರೋದು. ಸೊ ನಾವು ಒಂದು 2 ಟೈಮ್ ಯೂಸ್ ಮಾಡ್ಕೋಬೋದು ಅಂದ್ಕೊಂಡಿದ್ದೀನಿ. ನೋಡ್ಬೇಕು, ಇದು ಖಾಲಿ ಆದಮೇಲೆ ನಾನು ಹೇಳ್ತೀನಿ. ದೋಸೆ ಮಾತ್ರ ತುಂಬ ಚೆನ್ನಾಗಿತ್ತು. ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಟ್ರೆ ಆಲ್ಮೋಸ್ಟ್ ನನ್ನ ಕೆಲಸ ಮುಗಿದ್ಬಿಡುತ್ತೆ. ಅವಳಿಗೆ ದಸರಾ ಹಾಲಿಡೇಸು, ಅವಳು ಸಹ ಮನೇಲೇ ಇದ್ದಾಳೆ, ಅವಳನ್ನೂ ಸಹ ಎಂಗೇಜಿಂಗಾಗಿ ಇಟ್ಕೋಬೇಕು. ಈಗ ಅಡುಗೆ ಮನೆ ಒಂದು ಟೈಮ್ ಕ್ಲೀನ್ ಮಾಡಿಬಿಡೋಣ. ಕ್ಲೀನ್ ಮಾಡಿಬಿಟ್ರೆ ಬೆಳಿಗ್ಗೆ ಕ್ಲೀನಿಂಗ್ ಮುಗಿಯುತ್ತೆ, ಮತ್ತು ಆಬ್ವಿಯಸ್ಲಿ ಮತ್ತೆ ರಾತ್ರಿ ಕ್ಲೀನ್ ಮಾಡ್ಕೋಬೇಕು ಅಡುಗೆ ಎಲ್ಲ ಆದಮೇಲೆ ಇದ್ದಿದ್ದೆ. ನೋಡಿ, ಕ್ಲೀನ್ ಆಗಿದೆ ಅಡುಗೆ ಮನೆ ಸಹ.
ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಐಡಿಯಿಂದ ದೋಸೆ ಮಾಡಿದ್ದು ಎಲ್ಲ ತೋರಿಸ್ದೆ ನಾನು. ದೋಸೆ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗೂ ಹಾಕ್ಬೋದು. ಬಟ್ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವತ್ತೇ ಫಸ್ಟ್ ಟೈಮ್ ದೋಸೆ ಮಾಡಿದ್ದು. ಅವು ಯೂಶ್ವಲಿ ಅಮ್ಮ ಮಾಡಿದ್ರು, ಇಲ್ಲ ಅತ್ತೆ ಮಾಡೋರು. ಈಗ ಅಮ್ಮ ಇಲ್ಲಿದ್ದಾಗೆಲ್ಲ ಅಮ್ಮನೇ ಮಾಡ್ತಾ ಇದ್ದಿದ್ದು. ಇವತ್ತೇ ಫಸ್ಟ್ ಟೈಮ್ ನಾನು ದೋಸೆ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ ಸಹ ಇತ್ತು. ನಾವು ಮನೇಲಿ ಹೇಗೆ ಹಿಟ್ಟು ಮಾಡ್ಕೊಂಡಿರುತ್ತಲ್ವ ಅದೇ ಥರನೇ ಹಿಟ್ಟಿತ್ತು. ಇಡ್ಲಿದಾದರೆ ಹಾಗೆ ಯೂಸ್ ಮಾಡ್ಬೋದು, ಬಟ್ ದೋಸೆಗೆ ಸ್ವಲ್ಪ ನೀರು ಅದು ಮಾಡ್ಕೋಬೇಕಾಗುತ್ತೆ. ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ, ತುಂಬ ಟೇಸ್ಟಿಯಾಗಿತ್ತು. ಎಮರ್ಜೆನ್ಸಿಗೆ ಅಂದಾಗ ನೀವು ಸಹ ಈ ID ಬ್ಯಾಟರ್ನ ಯೂಸ್ ಮಾಡ್ಬೋದು. ಕಾಸ್ಟ್ ಸಹ ಇಲ್ಲಿ ಕಮ್ಮಿನ, ಸೂಪರ್ ಮಾರ್ಕೆಟಲ್ಲಿ ತಂದಿದ್ದು. ಕಾಸ್ಟ್ ಓಕೆ ಅನ್ನಿಸ್ತು. 1 kgಗೆ 90 ರುಪೀಸ್ ಅಂತ, 90 ರುಪೀಸ್ ಇದೆ. ಸೊ ಪರವಾಗಿಲ್ಲ, ಯಾಕೆ ನಾವು 3 ಜನ ಇರೋದ್ರಿಂದ ನಮಗೆ ಆಲ್ಮೋಸ್ಟ್ ಒಂದು 2 ಟೈಮ್ಸ್ ಮಾಡ್ಕೋಬೋದು ಅನ್ಕೋತೀನಿ. ನಾನು ಈಗ 1 ಟೈಮ್ ಯೂಸ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಹಿಟ್ಟಿದೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಸೊ ಯೂಸ್ ಮಾಡ್ಕೋಬೋದು, ಒಂದು 2 ಟೈಮ್ ಯೂಸ್ ಮಾಡ್ಕೋಬೋದು ಸ್ಮಾಲ್ ಫ್ಯಾಮಿಲಿ ಆದರೆ. ದೊಡ್ಡ ಫ್ಯಾಮಿಲಿ ಆದರೆ ಎಮರ್ಜೆನ್ಸಿ ಟಿಫನ್ ಮಾಡಬೇಕು, ಎಮರ್ಜೆನ್ಸಿ ಯಾರೋ ಬಂದರು ಅಂತಂದರೆ ಸೊ ಈಸಿ ಆಗುತ್ತೆ ನಿಮಗೆ ಮಾಡೋದಕ್ಕೆ. ಒನ್ ಟೈಮ್ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೂ ಹೇಳಿ. ಈಗ ನನ್ನ ಮೀ ಟೈಮ್ ಆಗಿರುತ್ತೆ ಇದು. ಈಗ ನಾನು ಬರೀ ವ್ಲಾಗ್ಸ್ ಅಷ್ಟೇ ಮಾಡಲ್ಲ, ನಾನು ಕತೆಗಳನ್ನ ಸಹ ಬರಿತೀನಿ. ಸೊ ನಾನು ಲೇಖನಿ ಅನ್ನೋ ಒಂದು ಆ್ಯಪಲ್ಲಿ ಹಾರರ್ ಮೇಳ ಅಂತ ಒಂದು ಕತೆ ಇದು ನಡೀತಾ ಇದೆ ಕಾಂಪಿಟೇಷನ್. ಅದಕ್ಕೆ ಈಗ ಒಂದು ಎಪಿಸೋಡ್ ಅಪ್ಲೋಡ್ ಮಾಡಬೇಕು. ಸೊ ಅದನ್ನು ಟೈಪ್ ಮಾಡಬೇಕು. ಇವಳು ಮನೇಲಿರೋದ್ರಿಂದ ಇವಳಿಗೂ ಸ್ವಲ್ಪ ಎಂಗೇಜಾಗಿ ಇಟ್ಕೋಬೇಕು. ಡ್ಯಾನ್ಸ್ ಹೇಳ್ಕೊಡೋದು, ಅದು ಇದು ಈ ಥರ ಏನಾದ್ರು ಗೊಂಬೆಗಳನ್ನ ಬಚ್ಚಿಟ್ಟು ಆಟಾಡ್ಸೋದು, ಈ ಥರ ಏನಾದರೂ ಅವಳನ್ನ ಎಂಗೇಜಾಗಿ ಇಟ್ಕೋತೀನಿ. ದಸರಾ ಹಾಲಿಡೇಸ್ ಅಲ್ವಾ, ಸೊ 13th 14th ಅವ್ರಿಗೆ ಸ್ಕೂಲ್ ಓಪನ್ ಆಗೋದು, ಅಲ್ಲಿವರೆಗೂ ಇವಳನ್ನ ನೋಡ್ಕೋಬೇಕು. ನಾನು ವರ್ಕ್ ಫ್ರಮ್ ಹೋಮ್ ಮಾಡೋದ್ರಿಂದ ಎಸ್ ಲ್ಯಾಪ್ಟಾಪ್ ಒಳಗಡೆ ಇದೆ, ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿ ಮೇಲ್ಸ್ ಏನಾದ್ರು ಬಂದಿದೆ ಚೆಕ್ ಮಾಡಿಕೊಂಡು ಏನಾದ್ರು ವರ್ಕ್ ಇದ್ದರೆ ಅದನ್ನು ಅಪ್ಡೇಟ್ ಮಾಡಬೇಕು. ಇದಾಗಿತ್ತು ನನ್ನ ಮಾರ್ನಿಂಗ್ ವ್ಲಾಗ್. ಆಲ್ಮೋಸ್ಟ್ ಪ್ರತಿದಿನ ಹೀಗೆ ಇರೋದಿಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಇವತ್ತು ನಾನು ID use ಮಾಡಿದೆ ಅಲ್ವಾ, ID dosa batter use ಮಾಡಿದ್ರಿಂದ ಸೊ ಅದನ್ನು ಹೇಳ್ಕೊಳ್ಳೋಣ, ಇನ್ನು ಅದರ ರಿವ್ಯೂ ನಿಮಗೆ ಕೊಡೋಣ ಅಂತ ನಾನು ಈ ವ್ಲಾಗ್ನ ಮಾಡಿದೆ. ತುಂಬ ಸಿಂಪಲ್ ವ್ಲಾಗ್. ಈ ಮಿನಿ ವ್ಲಾಗಿಗೆ ಹೇಗೆ ರೆಸ್ಪಾನ್ಸ್ ಬರುತ್ತೆ ನೋಡ್ಕೊಂಡು ನಾನು ಡೈಲಿ ವ್ಲಾಗ್ಸ್ಗಳನ್ನ ಮಾಡ್ಬೋದಾ ಅಂತ ಯೋಚನೆ ಮಾಡ್ತೀನಿ. ಸೊ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ, ಮರೀದೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.